ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಮುಂದೆ ಒಂದು ಅದ್ಭುತವಾದ ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಆ ಕತೆ ಏನಂದರೆ, ಮನೆಯಲ್ಲಿ ಇರುವ ಐದು ವಸ್ತುಗಳನ್ನು ಯಾವತ್ತೂ ಯಾರಿಗೂ ಕೊಡಬಾರದು. ಕೊಟ್ಟರೆ ಮನೆಯಲ್ಲಿ ದಾರಿದ್ರ್ಯ ಉಂಟಾಗುತ್ತದೆ.
ಆ ವಸ್ತುಗಳನ್ನು ಯಾರಿಗಾದರೂ ಕೊಟ್ಟರೆ ಮನೆಯಲ್ಲಿ ಯಾವ ರೀತಿ ತೊಂದರೆಯಾಗುತ್ತದೆ ಎಂದು ಲಕ್ಷ್ಮೀದೇವಿಯು ಒಂದು ಕಥೆಯ ಮುಖಾಂತರ ನಮ್ಮೆಲ್ಲರಿಗೂ ತಿಳಿಸುತ್ತಾಳೆ. ಸ್ನೇಹಿತರೆ.
ಒಮ್ಮೆ ಪಂಪಾಪುರ ಎಂಬ ಹಳ್ಳಿಯಲ್ಲಿ ದಾಮೋದರ ಎಂಬ ವೃದ್ಧ ಬ್ರಾಹ್ಮಣನೊಬ್ಬ ತನ್ನ ಪತ್ನಿ ವಿದ್ಯೆಯೊಂದಿಗೆ ವಾಸಿಸುತ್ತಿದ್ದರು. ಅವನು ಪೂಜೆ, ಹೋಮ, ಜಪತಪದಲ್ಲಿ ನಿರಂತರರಾಗಿ ಜೀವನ ಸಾಗಿಸುತ್ತಿದ್ದರು. ಆದರೆ ಅವರ ಮನೆಯಲ್ಲಿ ಆರ್ಥಿಕ ಸ್ಥಿತಿ ದಿನದಿಂದ ದಿನಕ್ಕೆ ಕುಸಿಯುತ್ತಿತ್ತು. ಸಮಯದ ನಿಯಮವೋ ಏನೋ, ಐಶ್ವರ್ಯದಿಂದ ಮನೆ ಬಡತನದಲ್ಲಿ ಬೀಳಲು ಪ್ರಾರಂಭವಾಯಿತು. ಆ ಮನೆಯಲ್ಲಿ ದುಃಖವೇ ತುಂಬಿತ್ತು. ಒಂದು ರಾತ್ರಿ ವಿದ್ಯೆ ತೀವ್ರ ಚಿಂತೆಯಲ್ಲಿದ್ದಳು. ಮಕ್ಕಳಿಲ್ಲದ ದಂಪತಿ, ಕೆಲಸವಿಲ್ಲದ ಜೀವನ, ಊಟಕ್ಕೂ ಹಣವಿಲ್ಲ. ಆಕೆಯ ಹೃದಯದಲ್ಲಿ ಅಶಾಂತಿ ನೆಲೆಸಿತ್ತು. ನಾನು ಯಾವತ್ತೂ ಯಾರಿಗೂ ಕೆಡಕನ್ನು ಬಯಸಲಿಲ್ಲ, ಎಲ್ಲರಿಗೂ ದಾನ ಧರ್ಮ ಮಾಡುತ್ತಾ ಬಂದಿದ್ದೇನೆ. ಆದರೂ ನಮ್ಮ ಮನೆಯಲ್ಲಿ ಏಕೆ ಬಡತನದಲ್ಲಿ ಬೀಳುತ್ತಿದೆ ಎಂದು ತುಂಬ ಚಿಂತೆಗೊಳಗಾದಳು. ಹೀಗೆ ಚಿಂತೆಯಿಂದ ನಿದ್ದೆ ಮಾಡುವಾಗ ಒಂದು ದಿನ ತನ್ನ ಕನಸಿನಲ್ಲಿ ಲಕ್ಷ್ಮೀ ದೇವಿಯು ಬಂದು, ವಿದ್ಯಾ, ನಿನ್ನ ಮನೆಯಲ್ಲಿನ ಐದು ವಸ್ತುಗಳು ನಿನ್ನ ಅದೃಷ್ಟದ ಬೀಜಗಳು. ಅವುಗಳನ್ನು ಯಾರಿಗೂ ನೀಡಬೇಡ. ಕೊಟ್ಟರೆ ಅದೃಷ್ಟ ಮನೆಯ ಹೊರಗೆ ಹೋಗುವುದು. ಆ ಐದು ವಸ್ತುಗಳು ಯಾವುವೆಂದರೆ ಉಪ್ಪು, ಚಿನ್ನದ ಒಡವೆ, ಪೊರಕೆ, ಅಡುಗೆ ಮಾಡುವ ಕಡತಗಳು ಮತ್ತು ಶುಭ್ರ ಬಟ್ಟೆಗಳು. ಇವುಗಳನ್ನು ಯಾರಿಗೂ ಕೊಡಬೇಡ ಎಂದು ಹೇಳಿ ಶ್ರೀಲಕ್ಷ್ಮಿಯು ಅದೃಶ್ಯಳಾದಳು. ವಿದ್ಯೆ ಕನಸಿನಿಂದ ಬೆಚ್ಚಿ ಎದ್ದಳು. ಆದರೆ ನಿದ್ದೆಯೇ ಬರಲಿಲ್ಲ. ಹೀಗೆ ಸಮಯ ಹೋಯಿತು. ಒಂದು ದಿನ ಮುಂಜಾನೆ ಮನೆಯ ಎದುರಿಗೆ ಬಡವ ವ್ಯಕ್ತಿಯೋರ್ವ ಬಂದು ಕೇಳಿದ, ಅಮ್ಮ, ನನ್ನ ಹೆಂಡತಿಗೆ ಉಪ್ಪು ಬೇಕು. ಹಳ್ಳಿ ತುಂಬ ಹುಡುಕಿದ್ದೇನೆ, ದಯವಿಟ್ಟು ಸ್ವಲ್ಪ ಉಪ್ಪು ಕೊಡಿ ಎಂದು ಕೇಳುತ್ತಾನೆ. ಆಗ ವಿದ್ಯೆ ಅದಕ್ಕೇನಂತೆ, ಕೊಡುತ್ತೇನೆ ಇರು ಎಂದು ಹೇಳಿ ಒಳಗೆ ಹೋಗಿ ಉಪ್ಪನ್ನು ತಂದು ಕೊಡುತ್ತಾಳೆ. ಆದರೆ ವಿದ್ಯೆಯು ಲಕ್ಷ್ಮೀ ದೇವಿಯು ಹೇಳಿದ್ದ ಮಾತನ್ನು ಮರೆತು ಹೋಗಿರುತ್ತಾಳೆ. ಅವಳು ಉಪ್ಪು ಕೊಟ್ಟ ದಿನದಿಂದ ಅವಳ ಮನೆಯಲ್ಲಿ ಬಡತನ ಜಾಸ್ತಿಯಾಗುತ್ತಾ ಹೋಗುತ್ತದೆ. ಮನೆಯಲ್ಲಿದ್ದವರ ಆರೋಗ್ಯ ಕೆಡುತ್ತದೆ. ಹೀಗೆ ದಿನಗಳು ಹರಿಯುತ್ತಿದ್ದಂತೆ ಮನೆಯ ಆರ್ಥಿಕ ಸ್ಥಿತಿ ದಿನದಿಂದ ದಿನಕ್ಕೆ ಕುಸಿಯುತ್ತಾ ಸಾಗಿದವು.
ವಿದ್ಯೆಗೆ ಈ ಕನಸು ಸತ್ಯವೋ ಇಲ್ಲ ಸುಳ್ಳು ಎಂಬ ಭ್ರಮೆಯಲ್ಲಿಯೇ ಇದ್ದಳು. ಆ ಸಂದರ್ಭದಲ್ಲಿ ಮತ್ತೆ ಆಕೆಯ ಗೆಳತಿಯಾದ ನಾಗರತ್ನ ಬಂದು ಕೇಳಿದಳು, ವಿದ್ಯಾ, ನಿನ್ನ ಚಿನ್ನದ ಕಿವಿಯೊಡವೆ ತುಂಬ ಸುಂದರವಾಗಿದೆ. ನನ್ನ ಮಗಳ ಮದುವೆಗೆ ಧರಿಸಲು ಒಂದು ದಿನ ಕೊಡು, ನಾಳೆ ಮರಳಿಸುತ್ತೇನೆ ಎಂದು ಕೇಳಿದಳು. ಮತ್ತೆ ವಿದ್ಯೆ ಒಳ್ಳೆಯ ಮನಸ್ಸಿನಿಂದ ಒಪ್ಪಿಕೊಂಡಳು. ಇರು, ತರುತ್ತೇನೆ ಎಂದು ಹೇಳಿ ಒಳಗೆ ಹೋಗಿ ಒಡವೆಯನ್ನು ತಂದು ಒಳ್ಳೆಯ ಮನಸ್ಸಿನಿಂದ ಅವಳ ಸ್ನೇಹಿತೆ ನಾಗರತ್ನಿಗೆ ಕೊಟ್ಟಳು. ಆದರೆ ನಾಗರತ್ನ ಆ ಒಡವೆಯನ್ನು ಮತ್ತೆ ವಾಪಸ್ ತರುವಂತೆ ಹೇಳಿ ಮತ್ತೆ ಮರಳಿ ಕೊಡಲಿಲ್ಲ. ಆ ದಿನದಿಂದ ವಿದ್ಯೆ ಧರಿಸುತ್ತಿದ್ದ ಕವಚಗಳು ಮಾಯವಾಯಿತು. ಆಕೆಯ ಆತ್ಮವಿಶ್ವಾಸ ಕುಗ್ಗುತ್ತಾ ಹೋಯಿತು. ಚಿನ್ನದ ಒಡವೆ ತೀರದ ಬಡತನದ ದಿಕ್ಕು ತೋರಿಸಿದಂತಾಯಿತು. ಇದರಿಂದಲೂ ಶ್ರೀ ವಿದ್ಯೆ ಎಚ್ಚೆತ್ತುಕೊಳ್ಳಲಿಲ್ಲ. ನಂತರ ವಿದ್ಯೆ ದಿನಕ್ಕೆ ದಿನ ಅತೀವ ಸಂಕಟದಿಂದ ಜೀವನ ಸಾಗಿಸುತ್ತಿದ್ದಳು. ಲಕ್ಷ್ಮೀದೇವಿಯ ಕನಸು ನೆನಪಾಗಿ ತಾನೇ ತಪ್ಪು ಮಾಡುತ್ತಿರುವೆನೇನೋ ಎಂಬ ಆತಂಕವೂ ಇತ್ತು. ಆದರೆ ಬಡತನದ ಮನುಷ್ಯನ ಮನಸ್ಸು ಜಾರಿಸುವಂತೆ ಜೀವನದ ಒತ್ತಡಕ್ಕೆ ತುತ್ತಾಗಿರುವವನು ನುಡಿಗಟ್ಟಿನ ನೆನಪನ್ನು ಸುಲಭವಾಗಿ ಮರೆತು ಬಿಡುತ್ತಾನೆ. ಒಂದು ದಿನ ಅವರ ಮನೆಗೆ ಹಳ್ಳಿಯ ಹೆಂಗಸರಿಬ್ಬರು ಬಂದು ಹುಣ್ಣಿಮೆಯ ಹಬ್ಬದ ದಿನ ಹಾಲು, ಬೆಲ್ಲ, ಬಾಳೆಹಣ್ಣ ಕೊಟ್ಟು ಹಬ್ಬದ ಕಡುಬು ತಯಾರಿಸಲು ಸಹಾಯವಾಯಿತೆಂದು ಕೇಳಿದರು. ಅವರಲ್ಲಿ ಒಬ್ಬಳು ಹನುಮಂತಮ್ಮ ಕೇಳಿದಳು, ವಿದ್ಯಾ, ನಿನ್ನ ಪೊರಕೆಯು ಕೊಳೆಯನ್ನು ಚೆನ್ನಾಗಿ ತೊಳೆದು ಗುಡಿಸುತ್ತದೆ. ನಮಗೆ ಕೊಡು, ನಾವು ಒಂದು ದಿನ ಉಪಯೋಗಿಸಿ ಮರಳಿಸುತ್ತೇವೆ. ಆಗ ವಿದ್ಯೆಯ ಮನಸ್ಸು ತಡಕಾಡಿದರೂ ಪೊರಕೆಯನ್ನು ಕೊಟ್ಟರೆ ಏನಾಗುತ್ತದೆ ಎಂಬ ಕನಸಿನ ಅರ್ಥವನ್ನು ಸಂಪೂರ್ಣವಾಗಿ ತಿಳಿಯದೆ ವಿದ್ಯೆ ಪೊರಕೆಯನ್ನು ಕೊಟ್ಟಳು. ಅಲ್ಲಿಂದಲೇ ಆರಂಭವಾಯಿತು ಮತ್ತೊಂದು ಬದಲಾವಣೆ. ಮನೆಯೊಳಗೆ ಶುದ್ಧತೆ ಮಾಯವಾಯಿತು. ಮತ್ತೆ ಕಷ್ಟ ಪ್ರಾರಂಭವಾಯಿತು. ಆ ದಿನದಿಂದ ಮನೆಗೆ ಗಂಧದ ಬದಲು ದುರ್ವಾಸನೆ ಹಿಡಿದಿತ್ತು. ಯಾವ ಕೆಲಸವನ್ನೇ ಮಾಡಿದರೂ ತೃಪ್ತಿ ದೊರೆತಿರಲಿಲ್ಲ. ದಾಮೋದರನ ಪಠಣದಲ್ಲೂ ಏಕಾಗ್ರತೆ ಇಲ್ಲವಾಯಿತು. ಗಣಪತಿ ಹೋಮ ಮಾಡಿದಾಗ ಹೊಗೆಯ ಬದಲು ಎದೆ ಒಡೆಯುವಂಥ ನಿರಾಶೆಯ ವಾತಾವರಣ ಆವರಿಸಿತು. ಮನೆಯ ಅಂಗಳಗಳು ಕೆಸರಿನಿಂದ ತುಂಬಿತು. ದಾಮೋದರ, ವಿದ್ಯೆ, ನಮ್ಮ ಮನೆಯ ಶುದ್ಧತೆಯೇ ಹಾಳಾಗಿದೆ. ನಾವು ದೇವಿಯ ಮಾತು ಕೇಳಲೇ ಇಲ್ಲ. ನಿನ್ನ ಕನಸು ಸತ್ಯವಾಗುತ್ತಿದೆ. ಆ ಸಂದರ್ಭದಲ್ಲಿಯೇ ಪಕ್ಕದ ಮನೆಯ ಹುಡುಗಿ ಪಾವನಿ ಬಂದು ಜಿಗುಪ್ಸೆಯಿಂದ ಕೇಳಿದಳು, ಅಮ್ಮ, ನಿಮ್ಮ ಮನೆಯಿಂದ ಈಗ ಅಶುದ್ಧತೆಯ ವಾಸನೆ ಬರುತ್ತಿದೆ. ಏನು ಸಮಸ್ಯೆ ನಿಮ್ಮ ಮನೆಯಲ್ಲಿ ಎಂದು ಪಾವನಿ ವಿದ್ಯೆಯನ್ನು ಕೇಳುತ್ತಾಳೆ. ಆಗ ವಿದ್ಯೆ, ಶುದ್ಧತೆ ಒಂದು ವಸ್ತುವಲ್ಲ, ಅದು ಜೀವನದ ಶಕ್ತಿ. ಪೊರಕೆ ಒಬ್ಬ ವ್ಯಕ್ತಿಯ ಕೈಗೆ ಹೋದಾಗ ಅದು ಪವಿತ್ರತೆ ಕಳೆದುಕೊಳ್ಳುತ್ತದೆ ಎಂಬುದನ್ನು ನಾನು ಈಗ ಅರಿತೆ.
ಹೀಗೆ ವಿದ್ಯಾ ದಿನಗಳನ್ನು ಕಳೆಯುತ್ತಿರುವಾಗ ಒಂದು ಬೆಳಗ್ಗೆ ವಿದ್ಯೆ ಅಡುಗೆ ಮಾಡುವ ತಯಾರಿಯಲ್ಲಿ ತೊಡಗಿದ್ದಳು. ಮನೆಗೆ ಅತಿಥಿಯಾಗಿ ಬಂದಿದ್ದ ಅಣ್ಣನ ಮನೆಯವರು ವಿದ್ಯೆಯನ್ನು ನೋಡಿ, ವಿದ್ಯೆ, ನಿನ್ನ ಕೈದಕ್ಷತೆಯೇ ನಮಗೆಲ್ಲ ಗೊತ್ತಿದೆ. ನಿಮ್ಮ ಮನೆಯಲ್ಲಿ ಬಳಸುವ ಅಡುಗೆ ಸಾಮಾನುಗಳು ತುಂಬಾ ಚೆನ್ನಾಗಿವೆ. ನೀನು ಬಳಸುವ ಬಟ್ಟಲಿನ, ಲೋಟದ, ಕಡಗೆಯ ರುಚಿ ನಮ್ಮ ಮನೆಗೂ ಬೇಕು. ಬಿಸಿಯೂಟ ಕಾರ್ಯಕ್ರಮವಿದೆ. ನಿನ್ನ ಅಡುಗೆ ಕಡತಗಳು ಸ್ವಲ್ಪ ಬಾಡಿಗೆಗೆ ಕೊಡು. ನಾವು ತಕ್ಷಣವೇ ಮರಳಿಸುತ್ತೇವೆ ಎಂದು ಕೇಳಿದರು.
ಆಗ ವಿದ್ಯೆ ಮೊದಲಿಗೆ ಮುಜುಗರಪಟ್ಟು ಇಲ್ಲವೆಂದರೂ, ತಾವು ಅತಿಥಿಗಳ ಪ್ರೀತಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡಬೇಕೆಂಬ ಮೌಲ್ಯದಿಂದ ಅಡುಗೆ ಮಾಡುವ ಹಡಪಗಳು, ಕಡಚಿ, ತುಪ್ಪದ ಹಂಡಿ ಮತ್ತು ಅವಳ ಅತ್ಯಂತ ಪ್ರೀತಿಯ ಬಿಳಿಯ ಲೋಹದ ಪಾತ್ರೆಯನ್ನು ಕೊಟ್ಟಳು.
ಆಗ ಸಂಭವಿಸಿದುದೇ, ಅದೇ ದಿನದ ರಾತ್ರಿ ವಿದ್ಯೆ ತಯಾರಿಸಿದ ಆಹಾರಕ್ಕೆ ತನ್ನ ಪತಿಯಿಂದ ದಾಮೋದರ ಮೊದಲ ಬಾರಿಗೆ ಹೇಳಿದನು, ಇಂದಿನ ಅನ್ನದ ರುಚಿಯೇ ಇಲ್ಲ. ನೀನು ಏನನ್ನಾದರೂ ಬೇರೆ ಪದಾರ್ಥ ಹಾಕಿದೆಯೋ ಅಥವಾ ಮರೆತೆಯೋ ಎಂದು ಕೇಳಿದನು. ವಿದ್ಯಾ ದಿಗ್ಭ್ರಾಂತಳಾಗಿ, ಅಡುಗೆ ಅದೇ, ಪದಾರ್ಥವೂ ಅದೇ, ಆದರೆ ಮನೆಯಲ್ಲಿ ಆಗಿರುವುದು ಬೇರೆಯದೇ. ಅಡುಗೆ ಮಾಡುವ ಸಾಧನ ಎಂಬುದು ಕೇವಲ ಬಟ್ಟಲುಗಳಾಗಿಲ್ಲ, ಅದು ಮನೆಯ ಜೀವರಸ. ಮನೆಯೊಳಗಿನ ಪ್ರೀತಿ, ಸಮರ್ಪಣೆ ಮತ್ತು ಆಹಾರದ ರುಚಿಯೆಲ್ಲ ಕಡಿಮೆಯಾಯಿತು. ದಾಮೋದರ ತನ್ನ ಪಠಣವನ್ನು ನಿಲ್ಲಿಸಿದನು. ವಿದ್ಯಾ ಖಿನ್ನತೆಗೆ ತುತ್ತಾದಳು. ಅತಿಥಿಗಳ ಚುಚ್ಚು ಮಾತುಗಳು ಮನೆಗೆ ಅಶಾಂತಿ ತಂದುಕೊಟ್ಟವು. ಆಗ ವಿದ್ಯೆ, ನಾನು ನನ್ನ ಜೀವನದ ಪಾತ್ರೆಯನ್ನು ಯಾರಿಗೋ ಕೊಟ್ಟಿದ್ದೇನೆ. ಮನೆಯ ಜೀವರಸವನ್ನೇ ಹಂಚಿರುವೆ. ದೇವಿಯ ಎಚ್ಚರಿಕೆಯನ್ನು ಮರೆತೆ. ದುಃಖ ನನ್ನನ್ನು ಭಸ್ಮ ಮಾಡುತ್ತಿದೆ. ಅವಳ ತಾಯಿ ಹೇಳಿದ ಅಡುಗೆ ವಿಧಾನದ ಪವಿತ್ರತೆ ಈಗ ಬೇರೆಯವರ ಮನೆಯ ಬಾಣಲೆಯಲ್ಲಿ ತಿಂದಂತಾಯಿತು. ಹೀಗೆ ದಿನ ಕಳೆಯುತ್ತಿದ್ದಾಗ ಒಂದು ದಿನ ಬೆಳಗ್ಗೆ ಪಂಪಾಪುರದಲ್ಲಿ ಒಂದು ನಿಶ್ಚಿತಾರ್ಥ ನಡೆಯುತ್ತಿರುತ್ತದೆ. ಒಬ್ಬ ಹೆಣ್ಣು ಮಗುವಿನ ತಾಯಿ ವಿದ್ಯೆಯ ಮನೆಗೆ ಬಂದು ಕೇಳಿದಳು, ಅಮ್ಮ, ನಿನ್ನ ಬಳಿ ಶುಭ್ರವಾದ ಸೀರೆ ಇದೆಯಲ್ಲ, ಅದನ್ನು ಕೊಡು. ನಮ್ಮ ಮನೆಯ ಮಗಳ ನಿಶ್ಚಿತಾರ್ಥಕ್ಕೆ ದೇವಾಲಯಕ್ಕೆ ಹೋಗುವ ಸಲುವಾಗಿ ಒಂದು ದಿನ ಕೊಡು, ನಾಳೆ ಮರಳಿಸುತ್ತೇನೆ ಎಂದು ಕೇಳಿದಳು. ವಿದ್ಯಾ ಮನಸ್ಸು ಅಸಹನೆಯಿಂದ ತುಂಬಿತ್ತು. ಇದಕ್ಕೆ ಮುಂಚೆ ನಾನು ಕೊಡದಿದ್ದರೆ ಈ ಮನೆ ಹೀಗೆ ಕುಸಿಯುತ್ತಿರಲಿಲ್ಲ ಎಂಬ ವಿಷಾದ. ಆದರೆ ಇನ್ನೂ ಅತಿಥಿ ದೇವೋಭವ ಎನ್ನುವ ಸಂಸ್ಕಾರದಿಂದ ಆ ಸೀರೆ ಕೊಟ್ಟಳು. ಲಕ್ಷ್ಮೀ ಪೂಜೆಗೆ ಸದಾ ಧರಿಸುತ್ತಿದ್ದ ಹಾಲಿನಲ್ಲಿ ತೊಳೆದ ಮಂದಾರದ ಹೂಗಳಿಂದ ಅಲಂಕಾರಗೊಳಿಸಿದ ಆ ಶುದ್ಧ ಬಟ್ಟೆಯನ್ನು ಅವಳಿಗೆ ಕೊಟ್ಟಳು.
ಮರುಕ್ಷಣ ಮನೆಯೊಳಗೆ ಅಪರಿಚಿತ ಶೀತತ್ವದ ಭಾವನೆ ಉಂಟಾಯಿತು. ವಿದ್ಯೆ ದೇವಾಲಯದ ಸಂಕೋಲೆ ಮುರಿದಂತೆ ಆಲಸ್ಯಗೊಂಡಳು. ದಾಮೋದರ ದೇವಸ್ಥಾನಕ್ಕೆ ಹೋದರೂ ಆತನ ಪಾದದ ಶುದ್ಧತೆಯೇ ಇಲ್ಲದಂತಾಯಿತು. ಮನೆಯ ವಸ್ತುಗಳಾದ ಹಾಸಿಗೆ, ಊಟದ ಪಾತ್ರೆಗಳ ಮೇಲೆ ನಿರ್ಲಕ್ಷ್ಯತೆ ಪ್ರಾರಂಭವಾಯಿತು. ನೆರೆಹೊರೆಯವರು ಮನೆಗೆ ಬರುವುದನ್ನು ಕಡಿಮೆ ಮಾಡಿದರು. ಮನೆಯ ಮಕ್ಕಳಂತಿದ್ದ ಸುತ್ತಲಿನ ಮಕ್ಕಳು ಸಹ ಅವರ ಮನೆಗೆ ಬರುವುದನ್ನು ನಿಲ್ಲಿಸಿದರು. ಅವರ ಮನೆಗೆ ಹೋದರೆ ಏನಾಗುವುದೋ ಎಂಬ ಭಾವನೆಯಿಂದ ಯಾರೂ ಬರುವುದನ್ನು ನಿಲ್ಲಿಸಿದರು. ಆಗ ದಾಮೋದರ ವಿದ್ಯೆಯನ್ನು, ಈ ಮನೆ ದೇವಾಲಯದಂತಿತ್ತು. ನಾವು ನಮ್ಮ ಮನೆಯ ದೇವತೆಯನ್ನು ನಿರ್ಲಕ್ಷ್ಯ ಮಾಡಿದೆವು. ನಾವು ನಮ್ಮ ದೇವತೆಗಳ ಆರಾಧನೆಯ ವಸ್ತುಗಳನ್ನು ಹಗುರವಾಗಿ ಬಿಟ್ಟಿದ್ದೇವೆ. ಅದು ಶಾಪದಂತೆ ನಮ್ಮ ಮೇಲೆ ಬೀಳುತ್ತಿದೆ. ಆ ರಾತ್ರಿ ವಿದ್ಯೆ ಮತ್ತು ದಾಮೋದರ ದೇವರಿಗೆ ಪ್ರಾರ್ಥನೆ ಮಾಡಿ ಮಲಗಿದ್ದರು. ತೀವ್ರ ಬೇಸರ, ಪಶ್ಚಾತ್ತಾಪ ಮತ್ತು ನಿರ್ಗಮನೆಯ ತವಕ. ಆ ರಾತ್ರಿ ವಿದ್ಯೆಗೆ ಮತ್ತೆ ಕನಸು ಬಂತು. ಈ ಬಾರಿ ಕನಸು ಬರಹವಲ್ಲ, ದಿವ್ಯವಾದ ದರ್ಶನ. ಲಕ್ಷ್ಮೀದೇವಿ ಪ್ರಕಾಶದಿಂದ ಕೂಡಿದ ರೂಪದಲ್ಲಿ ಬಂದು ಹೇಳಿದಳು, ವಿದ್ಯೆ, ನಿನ್ನ ಪರಿಶುದ್ಧತೆ, ಪ್ರಾಮಾಣಿಕ ಹೃದಯವನ್ನು ನೋಡಿ ನಾನು ಬಂದಿದ್ದೇನೆ. ನೀನು ದೇವಾಲಯದಂತೆ ಮನೆ ನಿಭಾಯಿಸಿದ್ದೆ. ಆದರೆ ಪವಿತ್ರ ವಸ್ತುಗಳ ಪ್ರಭಾವವನ್ನು ಹಾಗೆಯೇ ಪೋಷಿಸಬೇಕಾಗಿತ್ತು. ಉಪ್ಪು, ಚಿನ್ನದ ಒಡವೆ, ಪೊರಕೆ, ಅಡುಗೆ ಸಾಧನ, ಶುಭ್ರ ಬಟ್ಟೆ – ಈ ಐದು ನಿಮ್ಮ ಮನೆಗೆ ಬಹುಮುಖ್ಯವಾದ ವಸ್ತುಗಳಾಗಿದ್ದವು. ಅವು ಮರಳಿ ಬಂದರೆ ನನ್ನ ಅನುಗ್ರಹವೂ ಮರಳುವುದು. ಆಗ ವಿದ್ಯೆ ಅಂಧಕಾರದಿಂದ ಕೇಳಿದಳು, ಅವುಗಳೆಲ್ಲ ಬೇರೆಯವರ ಬಳಿ ಹೋದವು ದೇವಿಯೇ, ನಾನು ಏನು ಮಾಡಲಿ? ಲಕ್ಷ್ಮೀದೇವಿ ಉತ್ತರಿಸಿದಳು, ನೀನು ಅವುಗಳನ್ನು ಹಿಂತಿರುಗಿಸಿಕೊಳ್ಳಬೇಕಿಲ್ಲ. ಆದರೆ ಅದೇ ರೀತಿಯ ನಿಷ್ಠೆಯಿಂದ, ಪ್ರೀತಿಯಿಂದ ಮತ್ತು ಶುದ್ಧತೆಯಿಂದ ಮತ್ತೆ ಅವುಗಳನ್ನು ಪುನಃ ನಿರ್ಮಿಸಬೇಕು. ಹೊಸ ಬಟ್ಟೆ ಹೋದರೂ ನಿನ್ನ ಹೃದಯ ಪವಿತ್ರವಿದ್ದರೆ ಅದು ಪುನಃ ಶುಭ್ರವಾಗುತ್ತದೆ. ಹೊಸ ಉಪ್ಪು ಅಡುಗೆಗೆ ಬೆರೆಸಿದರೆ ನಿನ್ನ ನೈತಿಕತೆಯು ಆ ಅಡುಗೆಗೆ ರುಚಿಯನ್ನು ತರುತ್ತದೆ. ನಿನ್ನ ಮನಸ್ಸನ್ನು ಶುದ್ಧಗೊಳಿಸು. ಮನೆಯೊಳಗೆ ಭಕ್ತಿ, ಪ್ರೀತಿ, ಆತ್ಮೀಯತೆ ತುಂಬಿಸು. ನಿನ್ನ ಮನೆಯನ್ನು ದೇವಾಲಯವನ್ನಾಗಿ ಮಾಡು. ನಾನು ಪುನಃ ಅಲ್ಲಿಗೆ ವಾಸಿಸಲು ಬರುತ್ತೇನೆ ಎಂದು ದೇವಿಯ ದರ್ಶನದಿಂದ ಎಚ್ಚರಗೊಂಡಳು ವಿದ್ಯೆ. ಭಾವನಾಶ್ರಿತವಾಗಿ ಬಿಂಬಿಸಿದಳು. ಅಂದು ಬೆಳಗ್ಗೆಯಿಂದಲೇ ತಾನು ತಯಾರಿಸಿದ ಹೊಸ ಬಟ್ಟೆಯನ್ನು ಹೊದಿಸಿ ದೇವಿಗೆ ಅರ್ಪಿಸಿದಳು. ಹೊಸ ಪೊರಕೆ ತಯಾರಿಸಿ ಅದಕ್ಕೆ ತುಳಸಿ ನೀರಿನಿಂದ ಶುದ್ಧಿ ಮಾಡಿದಳು. ಅಡುಗೆ ಪಾತ್ರೆಗಳಿಗೆ ಗಂಧ ಪಾನಿ ಹಚ್ಚಿದಳು. ಉಪ್ಪಿಗೆ ಕೃಪಾದೃಷ್ಟಿಯಿಂದ ಭೋಜನ ತಯಾರಿಸಿದಳು.
ಚಿನ್ನದ ಜ್ವಾಲೆಗೆ ಸಮಾನವಾದ ತನ್ನ ಪ್ರೀತಿಯನ್ನು ಮನೆಯೊಳಗೆ ಹಂಚಿದಳು. ಅದೇ ದಿನದಿಂದ ಮನೆಗೆ ಪುಣ್ಯವೂ ಸಿಕ್ಕಿತು. ನೆರೆಹೊರೆಯವರು ಮತ್ತೆ ಮನೆಗೆ ಬಂದು ಆಶೀರ್ವಾದ ನೀಡಿದರು. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಸುಲಭತೆ ಸಿಕ್ಕಿತು. ದಾಮೋದರನ ಪುನಃ ಭಕ್ತಿ ಪ್ರಭಾವಿತನಾದನು. ಪುನಃ ಲಕ್ಷ್ಮೀದೇವಿ ಮನೆಗೆ ಮರಳಿದಂತೆಯೇ ಸುಖ ಸಂಪತ್ತು ಹರಿದಿತ್ತು. ಹೀಗೆ ಲಕ್ಷ್ಮೀದೇವಿಯು ತನ್ನ ಐದು ವಸ್ತುಗಳನ್ನು ಮುಂದೆ ಯಾರಿಗೂ ಕೊಡದಂತೆ ತುಂಬ ಪ್ರೀತಿಯಿಂದ ನೋಡಿಕೊಂಡಳು. ಈ ಕಥೆಯಿಂದ ಪವಿತ್ರ ವಸ್ತುಗಳಾದ ಉಪ್ಪು, ಚಿನ್ನದ ಒಡವೆ, ಪೊರಕೆ, ಅಡುಗೆ ಕಡತಗಳು, ಶುಭ್ರ ಬಟ್ಟೆ ಇವು ಎಲ್ಲ ಕೇವಲ ವಸ್ತುಗಳಲ್ಲ. ಇವು ಮನಸ್ಸಿನ ಶುದ್ಧತೆ, ಕುಟುಂಬದ ಗೌರವ, ಮನೆ ಶಕ್ತಿಯ ಪ್ರತೀಕ. ಅವು ಹಾಳಾದಾಗ, ಕೊಟ್ಟಾಗ ಅದೃಷ್ಟವು ಹಾರಿಹೋಗುತ್ತದೆ. ಆದರೆ ನಿಷ್ಠೆಯಿಂದ, ಪ್ರೀತಿಯಿಂದ, ಶುದ್ಧ ಮನಸ್ಸಿನಿಂದ ಮತ್ತೆ ಎಲ್ಲವನ್ನೂ ಸರಿಪಡಿಸಿಕೊಳ್ಳಬೇಕು. ಅದೃಷ್ಟ ಮರಳಿ ಬರುತ್ತದೆ ಮತ್ತು ಲಕ್ಷ್ಮಿ ಮರಳಿ ಮನೆಗೆ ವಾಸಿಸುತ್ತಾಳೆ. ಈ ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.